ಎಲ್ಲೋ ಗಾಯ್ಸ್, ಇವತ್ತು ನಾವು ಬಂದಿರೋದು ಕುಪ್ಪಳ್ಳಿಗೆ. ಕುಪ್ಪಳ್ಳಿ ಅಂತಂದ್ರೆ ಶಿವಮೊಗ್ಗದಲ್ಲಿರೋ ಕುವೆಂಪು ಅವ್ರ ಮನೆಗೆ. ತುಂಬ ಖುಷಿ ಆಗ್ತಿದೆ ಮಾತ್ರ ಹೋಗ್ಬೇಕು ಅಂದ್ರೆ ಒಳಗಡೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಳಗಡೆ ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರು, ಓಕೆ ಆಯ್ತು ಆಚೆನೆ ಮಾಡೋಣ ಅಂತ ಬಂದಿದ್ದೀನಿ. ನಿಮ್ಮ ಕೈಲಿ ಎಷ್ಟು ಇನ್ಫಾರ್ಮೇಶನ್ ಕೊಡೋಕ್ಕಾಗುತ್ತೋ ಅಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ನಿಮಗೆ. ಮತ್ತೆ ಇಲ್ಲಿ ನೀವು ನೋಡ್ತೀರಾ ಅಂತಂದ್ರೆ ತೀರ್ಥಹಳ್ಳಿಯಲ್ಲಿ ಅವರು ಪ್ರಾಥಮಿಕ ಶಾಲೆಯನ್ನು ಮುಗಿಸಿದ್ದು ಕುವೆಂಪು ಅವರು. ಪ್ರೌಢಶಾಲೆಗೆ ಮೈಸೂರು ವಿದ್ಯಾ ಮೈಸೂರಿಗೆ ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಅಲ್ಲೇನೆ M M A, B A ಮತ್ತು ಎಂ ಎ ಅನ್ನು ಕಂಪ್ಲೀಟ್ ಮಾಡ್ತಾರೆ. ಮತ್ತೆ ಮಹಾರಾಜ ಕಾಲೇಜಿನಲ್ಲಿ ಅವರು ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಮತ್ತೆ ಮುಂದೆ ಹೇಳ್ಬೇಕು ಅಂದ್ರೆ ಆ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರಂದು ಜನನ ಅಂದ್ರೆ ಜನಿಸ್ತಾರೆ. ಮರಣ ಹೊಂದಿದವರು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನವೆಂಬರ್ ಹನ್ನೊಂದನೇ ತಾರೀಕು ಮರಣ ಹೊಂದುತ್ತಾರೆ. ಕರ್ನಾಟಕ ರತ್ನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ, ಪದ್ಮವಿಭೂಷಣ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ಪಂಪ ಅವಾರ್ಡು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ನಾಡೋಜ ಅವಾರ್ಡು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಜ್ಞಾನಪೀಠ ಅವಾರ್ಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ, ರಾಷ್ಟ್ರಕವಿ ಅವಾರ್ಡು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ, ಪದ್ಮವಿಭೂಷಣ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ, ಸಾಹಿತ್ಯ ಅಕಾಡೆಮಿ ಅವಾರ್ಡು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇಷ್ಟು ಪ್ರಶಸ್ತಿಗಳನ್ನು ಇವರು ಲಭಿಸ್ಕೊಂಡಿರ್ತಾರೆ. ಅಂದ್ರೆ ಇನ್ನು ತುಂಬಾ ಇದೆ. ಅಂದ್ರೆ ನಾನು ಸ್ವಲ್ಪ ನೋಟ್ ಔಟ್ ಮಾಡಿ ಇಷ್ಟು ಹೇಳ್ತಿರೋದು ಅಷ್ಟೇನೆ. ನೋಡ್ತಿದ್ರಲ್ಲಿ ಇದೇ ಅವರ ಪ್ರತಿಮೆ ಸರ್ವೋದಯ ಅಂತ, ವಿಶ್ವಮಾನವ ಅಂತಾನೆ ಪ್ರಖ್ಯಾತಿ ಪಡೆದ್ರೆ. ನಮ್ಮ ಕುವೆಂಪು ಅವ್ರ ಮನೆಗೆ ಬಂದಿದ್ದೀವಿ ಮಾತ್ರ. ಒಳಗಡೆ ನಿಮ್ಗೆ ಏನೇನ್ ನೋಡಕ್ ಸಿಗುತ್ತೆ ಅಂತಂದ್ರೆ ಅವರು ಮದುವೆ ಆಗಿರುವಂತಹ ಮಂಟಪ ಆಗಿರ್ಬೋದು, ಮತ್ತೆ ಅವರ ವಂಶ ಪರಂಪರೆ ಹೆಂಗ್ ಮುಂದೆ ಬರ್ತಿದೆ, ಅವ್ರಿಗೆ ಎಷ್ಟು ಮಕ್ಕಳು ಆಗಿತ್ತು, ಮತ್ತೆ ಅವರು ಯಾವ ಯಾವ ರೀತಿ ಓದ್ತಾ ಇದ್ರು, ಯಾವ ಯಾವ ಟೇಬಲ್ ಅಲ್ಲಿ ಇದ್ ಮಾಡ್ತಿದ್ರು, ಪ್ರತಿ ಒಂದು ವಿವರಣೆ, ಅವರು ಬಳಸಿರುವಂತಹ ಬಟ್ಟೆ ಆಗಿರ್ಬೋದು, ಪ್ರತಿ ಒಂದನ್ನು ಬಟ್ಟೆ, ಕುರ್ಚಿ, ಟೇಬಲ್ ಪ್ರತಿ ಒಂದನ್ನು ಅಲ್ಲಿ ಎತ್ತಿಟ್ಟಿದ್ದಾರೆ. ಮತ್ತೆ ತುಂಬಾ ಖುಷಿ ಅನಿಸ್ತು, ಎಲ್ಲಾ ಶೇಖರಣೆ ಮಾಡಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ. ಇದು ಸ್ಟಾರ್ಟಿಂಗ್ ಹೋಗ್ತಾ ಇರ್ಬೇಕಾದ್ರೆ ನನ್ನ ಮನೆ ಅಂತ ಒಂದು ಕವನ ಇದೆ, ಇದು ಕೂಡ ಚೆನ್ನಾಗಿತ್ತು. ನಾವು ಇಲ್ಲಿ ಅಲ್ಲೇ ಓದ್ಕೊಂಡು ಇದ್ ಮಾಡಿದೆ. ನೀವು ಬೇಕಾದ್ರೆ ಪಾಸ್ ಮಾಡ್ಬಿಟ್ಟು ಓದ್ತೀನಿ ಅಂತಂದ್ರೆ ಫುಲ್ಲು ಓದ್ಬೋದು. ಬೇಕಾದ್ರೆ ಫುಲ್ಲು ವಿಡಿಯೋನ ನಾನು ಫುಲ್ಲು ಅದನ್ನೆಲ್ಲ ಕವರ್ ಮಾಡಿದೀನಿ. ಬೇಕಾದ್ರೆ ನೀವು ಓದ್ತೀನಿ ಅಂದ್ರೆ ಓದ್ ಓದ್ಬೋದು. ಈ ಮನೆ ಏನ್ ನೋಡ್ತೀರಾ ಇಲ್ಲಿ ಕುವೆಂಪು ಸರ್ ಅವ್ರ ಮನೆ, ಇದು ನೂರೈವತ್ತರಿಂದ ಇನ್ನೂರೈವತ್ತು ವರ್ಷದ ಹಳೆ ಮನೆ. ಆದ್ರೆ ಇದು ರೀಬಿಲ್ಟ್ ಆಗಿರೋದಂತೆ, ಅಂದ್ರೆ ಬೇಸ್ ಮಟ್ಟ ಇರ್ಲಿಲ್ಲ, ಪುನಃ ಇದ್ ಮಾಡಿ ರೀಬಿಲ್ಟ್ ಮಾಡಿರೋಂಥದ್ದು. ಆ ಮತ್ತೆ ಮರಗಳೆಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಪುನಃ ಹಾಕಿರೋಂಥದ್ದು. ಮತ್ತೆ ಇಲ್ಲಿ ನಿಮ್ ಹೊರಗಡೆ ಹೋಗ್ತಿದಂಗೆನೆ ಒಂದು ಸೌಂಡ್ ಸಿಸ್ಟಮ್ ಮಾಡಿದ್ದಾರೆ. ನೀವು ಎಲ್ಲ ಕಡೆ ಎಲ್ಲಿ ಹೋಗ್ತೀರ ಅಲ್ಲೆಲ್ಲ ಮನೆ ಒಳಗಡೆ ಸೌಂಡ್ ಸಿಸ್ಟಮ್ ಮಾತ್ರ ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ಪ್ರತಿಯೊಬ್ರು ಇಲ್ಲೇನೆ ದೇವಸ್ಥಾನಕ್ಕೆ ಹೋಗುವ ರೀತಿನೇ ಎಲ್ಲರೂ ಚಪ್ಪಲಿಯನ್ನು ಇಲ್ಲೇ ಬಿಟ್ಟು ಒಳಗಡೆ ಹೋಗ್ತಾರೆ. ಪರ್ ಪರ್ಸನ್ ನಿಮ್ಗೆ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಇರುತ್ತೆ.
ಇಪ್ಪತ್ತು ರೂಪಾಯಿ ಚಾರ್ಜು ಪರವಾಗಿಲ್ಲ, ಯಾಕೆ ಅಂತಂದ್ರೆ ಅಷ್ಟೇನು ಇದನ್ಸಲ್ಲ, ಜಾಸ್ತಿ ಅನ್ಸಲ್ಲ. ಇಪ್ಪತ್ತು ರೂಪಾಯಿ ಚಾರ್ಜ್ ಇರುತ್ತೆ. ನೋಡ್ತಾ ಇದ್ರಲ್ಲ, ನನ್ನ ಕ್ರಮ ಸಂಖ್ಯೆ ಬಂದು ಒಂದು ಮೂರು ಏಳು ಮೂರು ಏಳು ಐದು. ಅಲ್ಲಿ ನನ್ನ ಒಳಗಡೆ ಕ್ರಮ ಸಂಖ್ಯೆ. ಪಾರ್ಕಿಂಗ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಪಾರ್ಕ್ ಮಾಡ್ತೀನಿ ಅಂದ್ರೆ ಇಲ್ಲಿ ಬಂದು. ಕುವೆಂಪು ಸರ್ ಅವರ ಮನೆಯ ಮುಂಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಂದ ಬಂದೆ ನಂಗೆ ತುಂಬಾ ದಾವರಿತಿತ್ತು. ದಾವರಿತಿ ಇರ್ಬೇಕಾದ್ರೆ ಬಂದು ಇಲ್ಲೇ ನೀರ್ ಕುಡ್ಕೊಂಡು ನೋಡ್ತಾ ಇರೋ ನೀರಿನ ವ್ಯವಸ್ಥೆನೂ ಚೆನ್ನಾಗಿತ್ತು. ಸ್ವಲ್ಪ ಸಪ್ಪೆ ನೀರು, ಅದರಿಂದ ಮಾಮೂಲಿ ಅದ ಕುಡ್ಕೊಂಡು ಅವರ ಸಮಾಧಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಂದ್ರೆ ಪಕ್ಕದಲ್ಲೇ ಒಂದು ರೋಡ್ ವ್ಯವಸ್ಥೆ ಇರುತ್ತೆ. ಅಂದ್ರೆ ನೀವು ರೋಡ್ ಮುಖಾಂತರ ಬರ್ತೀನಿ ಅಂದ್ರೆ ಬರ್ಬೋದು, ಇಲ್ಲ ನಡ್ಕೊಂಡೇ ಬರ್ತೀನಿ ಕೆಳಗಡೆಯಿಂದ ಅಂದ್ರೂ ನಡ್ಕೊ ಬರ್ಬೋದು. ನೋಡಿ, ಕವಿಶೈಲ ಅಂತ ಬರ್ದಿದ್ದಾರೆ. ಇಲ್ಲಿಂದ ಬಂದ್ವಿ, ನಾವು ಗಾಡಿಯಲ್ಲೇ ಹೋಗಿದ್ವಿ. ಗಾಡಿ ಹೋಗಿರೋ ಕಾರಣ ನಾನು ಗಾಡಿನೇ ತಗೊಂಡ್ ಹೋದೆ ಮೇಲ್ಗಡೆ. ಮೇಲ್ಗಡೆ ತಗೊಂಡೋಗಿ ತುಂಬಾ ಒಳ್ಳೆ ವ್ಯೂ ಇದೆ ಮಾತ್ರ ಒಳಗಡೆ. ಮೇಲ್ಗಡೆ ನೀವು ಹೋದಾಗ ತುಂಬಾ ಚೆನ್ನಾಗಿ ಅನಿಸ್ತು. ಮತ್ತೆ ಅಕ್ಕಪಕ್ಕ ಎಲ್ಲ ಫುಲ್ಲು ಪೀಸ್ ಇದೆ. ಅದೊಂದು ತುಂಬಾನೇ ಇಷ್ಟ ಆಯ್ತು ನಂಗೆ. ಯಾಕಂದ್ರೆ ಯಾವುದೇ ರೀತಿ ಸೌಂಡ್ ಇಲ್ಲ. ನೀವು ಬೆಂಗಳೂರು ಅಥವಾ ಬೇರೆ ಪ್ರದೇಶದಲ್ಲಿ ಬದುಕ್ತಾ ಇದ್ರೆ ನೀವು ಈ ಈ ತರ ಒಂದು ದಿನ ಬಂದು ಇಲ್ಲಿ ಹೋದ್ರೆ ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆನೆ ಫ್ರೆಶ್ ಆಗುತ್ತೆ. ನೀವು ಒಂದ್ಸಲ ನೋಡಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಇನ್ನು ಇನ್ನು ಏನ್ ಹೇಳ್ಬೋದು ಅಂತಂದ್ರೆ ಇಲ್ಲಿ ನೋಡಿ, ಏನ್ ಕಲ್ ನೋಡ್ತಾ ಇದ್ರಲ್ಲ ಕಲ್ಗಳು, ಮಳೆಗಾಲದಲ್ಲೇ ಬೇರೆ ರೀತಿ ಕಲರ್ ಇರುತ್ತೆ, ಮತ್ತೆ ಬೇಸಿಗೆ ಕಾಲದಲ್ಲೇ ಬೇರೆ ರೀತಿ ಕಲರ್ ಇರುತ್ತಂತೆ. ಆ ಅಲ್ಲಿ ಹೇಳಿದ್ದು ನಿಮ್ಗೆ ಮಾತ್ರ ತುಂಬಾನೇ ಸಖತ್ತಾಗಿದೆ ಅನಿಸ್ತು. ಟೋಟಲ್ ಇಲ್ಲಿ ಸುತ್ತಮುತ್ತ ಎಷ್ಟು ಕಲ್ಗಳಿವೆ ಅಂದ್ರೆ ಮೂವತ್ತೈದು ಕಂಬಗಳಿವೆ. ಒಂದೊಂದನು ಹದಿನೇಳು ಟನ್ ಬರುತ್ತಂತೆ. ಒಂದೊಂದು ಹದಿನೇಳು ಟನ್ ಬಂದ್ರೆ ಇಪ್ ಆ ಇದು ಯಾವಾಗ ಮಾಡಿದಾರೆ ಅವಾಗ್ಲೇನೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ದಾರೆ. ಅದು ಹೇಳ್ತಿರೋದು ಹತ್ತು ವರ್ಷದ ಹಿಂದೆ. ಅದೇನ್ ಕಂಬಗಳು ನೋಡ್ತಿದಾರೆ ಅದೇನೆ. ನೋಡಿ, ಸುತ್ತಮುತ್ತ ಮಾತ್ರ ಒಳ್ಳೆ ವ್ಯೂ. ಬಿಸಿಲು ಬಂದ್ರೆ ಅಷ್ಟು ಫೀಲ್ ಆಗಲ್ಲ ನಮ್ಗೆ ಬಿಸಿಲಿದೆ ಅಂತಾನೆ. ಅಷ್ಟು ಮಟ್ಟಿಗೆ ಗಿಡ ಮರಗಳು ಅಕ್ಕಪಕ್ಕ ತುಂಬಾ ಇದೆ. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಕಲ್ಗಳನ್ನ ಹೇಳಿದ ಟೋಟಲ್ ಮೂವತ್ತೈದು ಕಂಬಗಳಿವೆ ಅಕ್ಕಪಕ್ಕ ಎಲ್ಲ ಸೇರಿ. ಆ, ಅದೇ ಹೇಳಿದ್ನಲ್ಲ, ಒಂದು ಕಂಬದಲ್ಲಿ ಹದಿನೇಳು ಟನ್ ಬರುತ್ತೆ. ಮತ್ತೆ ನೀವು ಮುಂದೆ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಲೆಫ್ಟ್ ಸೈಡ್ ಅಲ್ಲಿ ಅಂದ್ರೆ ಎಡಗಡೆ ಇದೆ ಕುವೆಂಪು ಅವರ, ಇದೇ ಸರ್ ಅವರ ಸಮಾಧಿ. ನೋಡಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಅಂತ ತುಂಬಾನೇ ಚ ಡೆವಲಪ್ಮೆಂಟ್ ಮಾಡಿದ್ದಾರೆ ಎಲ್ಲ. ಆ ಟೈಮಲ್ಲೆಲ್ಲ ಮಾತುಕತೆ ಮಾಡಿ, ಅಂದ್ರೆ ಆ ಸರ್ ಮರಣ ಹೊಂದಿದ ನಂತರ ಅಲ್ಲಿ ಮಾಡಿರೋಂಥದ್ದು ತುಂಬಾ ಚೆನ್ನಾಗಿದೆ.
ಬೇರೆ ಪ್ಲೇಸ್ ಬಂದಿರೋದಕ್ಕೂ ಈ ಪ್ಲೇಸ್ ಬಂದಿರೋದಕ್ಕೂ ತುಂಬಾನೇ ಡಿಫ್ರೆಂಟ್ ಆಗಿದೆ. ಎಲ್ಲ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಮಾತ್ರ. ಯಾವ ಒಂಥರ ಮೈಂಡ್ ಫುಲ್ಲು ಅಂದ್ರೆ ರಿಫ್ರೆಶ್ಮೆಂಟ್ ಆಗುವ ರೀತಿ ಆಗಿರ್ಬೋದು, ಪ್ಲೇಸ್ ಇರೋ ರೀತಿ ಆಗಿರ್ಬೋದು, ಮಾಡಿರೋ ಪ್ಲೇಸ್ಗಳಾಗಿರ್ಬೋದು, ಪ್ರತಿಯೊಂದೂ ಡಿಫ್ರೆಂಟ್ ಆಗಿದೆ. ಅಲ್ಲಿ ಏನ್ ನೋಡ್ತಿದ್ರಲ್ಲ ನೀವು, ಬಿ ಎಂ ಸಿ ಇದರಲ್ಲ ಅವರು ಚಿಕ್ಕಮಂಗ್ಳೂರಿಂದ ಬಂದಿರ್ತಾರೆ. ಬಂದಿರ್ಬೇಕಾದ್ರೆ ಕುವೆಂಪು ಸರ್ ಅವರು ಕೂಡ ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಬಂದಿರ್ಬೇಕಾದ್ರೆ ಅದು ಬರ್ದಿರೋಂಥದ್ದು. ಅದು ಚಿಕ್ಕದಾಗಿ ಬರ್ದಿರ್ತಾರಂತೆ. ಅವಾಗ ತೇಜಸ್ವಿ ಸರ್ ಅವ್ರು ಬಂದು ದೊಡ್ಡದ್ ಮಾಡಿ ಅವ್ರದ್ದು ನೇಮ್ ಹಾಕಿ ಅಲ್ಲೂ ಚಿಕ್ಕದಾಗಿ ಮಾಡಿದ್ದಾರೆ ಅವರುನು. ನೋಡಿ ಏನ್ ವ್ಯೂ ಇದೆ ಅಂತ. ಆ ಟೈಮಲ್ಲಿ ಅಂದ್ರೆ ಇಷ್ಟು ಡೆವಲಪ್ಮೆಂಟ್ ಇರಲ್ಲ, ಆದ್ರೂ ಈ ತರ ಬಂದು ಈ ತರ ಒಳಗಡೆ ಇದ್ ಮಾಡಿದಾಗ ಎಷ್ಟು ಖುಷಿ ಅನ್ಸುತ್ತೆ ಅಲ್ಲ. ಇದೇ ಸರ್ ಅವರ ಸಮಾಧಿ. ಇಲ್ಲೇನ್ ನೋಡ್ತಿದ್ರಲ್ಲ ಫುಲ್ಲು ಫುಲ್ ಕಲ್ಲಿಂದನೇ ಮಾಡಿದ್ದಾರೆ. ತುಂಬಾ ಖುಷಿ ಅನಿಸ್ತು ನೋಡಿ. ನೋಡಿ ಅದೇ ಕವಿಶೈಲ ಅಂದ್ರೆ ಅವ್ರದ್ದು ಕನ್ನಡದಲ್ಲೂ ಹಾಕಿದ್ದಾರೆ, ಇಂಗ್ಲೀಷಲ್ಲೂ ಹಾಕಿದ್ದಾರೆ. ಆ ಯಾವ ಯಾವಾಗ ಜನಿಸಿದ್ರು, ಯಾವ ಯಾವಾಗ ಮರಣ ಹೊಂದಿದ್ರು ಅಂತ ಆಲ್ರೆಡಿ ಹೇಳಿದೀನಿ. ಇನ್ನೊಂದ್ಸಲ ಹೇಳಿ ಅಂದ್ರೆ ಹೇಳ್ತೀನಿ. ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರಂದು ಜನಿಸ್ತಾರೆ. ಹನ್ನೊಂದು ಹನ್ನೊಂದರಂದು ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಆಗ ಮರಣ ಹೊಂದಿರ್ತಾರೆ. ಇವಾಗ ಏನ್ ನೋಡ್ತಾ ಇದ್ರೆ ಇದು ತೇಜಸ್ವಿ ಸರ್ ಅವರ ಆ ಸಮಾಧಿ. ಅಂದ್ರೆ ಅವರು ನೋಡಿ ಇಲ್ಲಿ ಏನ್ ನೋಡ್ತಿದ್ರೆ ಏಳು ಕಲ್ಲಿದೆ ಇಲ್ಲಿ ಟೋಟಲ್ಲು. ಏಳು ಕಲ್ಲು ಕೂಡ ಆರ್ಕಿಟೆಕ್ಟ್ ಅವರು ನಿಲ್ಸಿರೋದಂತೆ, ಡ್ರಾಯಿಂಗ್ ಮಾಡಿ ಅವರವರ ಕಲ್ಪನೆಗೆ ತಕ್ಕಂತೆ ಕಾಣುತ್ತದಂತೆ. ಅಂದ್ರೆ ನೀವು ಯಾವ ರೀತಿ ಕಲ್ಪನೆ ಮಾಡ್ತೀರಾ ಆ ತರ ಕಾಣುತ್ತೆ. ಆ ಇಲ್ಲಿ ನೀವು ನೋಡ್ತೀನಿ ಅಂತಂದ್ರೆ ತೇಜಸ್ವಿ ಸರ್ ಅವರು ಎಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಜನಿಸ್ತಾರೆ. ಐದು ಏಪ್ರಿಲ್ ಟೂ ತೌಸಂಡ್ ಸೆವೆನ್ ಅಂದ್ರೆ ಎರಡ್ ಸಾವಿರದ ಏಳರಂದು ಮರಣ ಹೊಂದುತ್ತಾರೆ. ತುಂಬಾ ಚೆನ್ನಾಗಿತ್ತು ಮತ್ತೆ ಒಳಗಡೆ ಎಲ್ಲ. ಇಲ್ಲಿ ನೋಡಿ, ಇದು ತುಂಬಾನೇ ಚೆನ್ನಾಗಿದೆ. ಇಲ್ಲೂ ಬಂದಾಗ ಒಂದ್ಸಲ ವಿಸಿಟ್ ಮಾಡ್ಬಿಟ್ಟು ಹೋಗಿ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಶತಮಾನೋತ್ಸವ ಸ್ಮಾರಕ ಭವನ ಇದು. ನೋಡಿ ಏನ್ ಚೆನ್ನಾಗಿದೆ ಅಂತ. ಒಳಗಡೆ ಎಂಟ್ರಿ ಆಯ್ತಿದಂಗೆ ಮಾತ್ರ ತುಂಬಾನೇ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಎಲ್ಲ ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ತುಂಬಾ ಒಳಗಡೆ ವ್ಯೂ ಬಂದಾಗ ಬೇರೆ ರೀತಿನೇ ಅನಿಸುತ್ತೆ ಮಾತ್ರ ನಿಜವಾಗ್ಲೂನು. ಕವಿಶೈಲೆಗೆ ನಡೆದುಕೊಂಡು ಹೋಗುವ ದಾರಿ ನೋಡಿ ಇದು ಏನ್ ಚೆನ್ನಾಗಿದೆ ಅಂತ. ಅಕ್ಕಪಕ್ಕ ಮಾತ್ರ ತುಂಬಾನೇ ಸಖತ್ತಾಗಿದೆ ಮಾತ್ರ. ನೋಡ್ತಾ ಇರ್ಬೋದು. ಫುಲ್ಲು ನಡ್ಕೊಂಡು ಹೋಗ್ಬೇಕು ಚೆನ್ನಾಗಿ ಮಾಡಿದ್ದಾರೆ ಮೆಟ್ಲುಗಳ ರೀತಿ. ನೀವು ನಡ್ಕೊಂಡು ಹೋಗ್ತೀನಿ ಅಂದ್ರೆ ನಡ್ಕೊಂಡು ಹೋಗ್ಬೋದು. ಯಾಕೆಂದ್ರೆ ತುಂಬಾ ಜನ ವೆಹಿಕಲ್ಸ್ ತರಲ್ಲ ಅಂತಂದಾಗ ನಡ್ಕೊಂಡು ಹೋಗ್ಕೊಂಡು ದಾರಿ ಬೇಕು ಅಂತಂದಾಗ ಇದು ತುಂಬಾನೇ ಉಪಯೋಗ ಆಗುತ್ತೆ. ಇದು ನೋಡ್ತಾ ಇರ್ಬೋದು ನೀವು. ನೋಡಿ ಇಲ್ಲಿ ಫುಲ್ಲು ನೀಟಾಗಿ ಮಾಡಿದ್ದಾರೆ ಎಲ್ಲಾನು ಸಿಸ್ಟಮು. ದಿನ ಕ್ಲೀನ್ ಮಾಡ್ಬೇಕಾಗೋದು ಅನ್ಕೋತೀನಿ, ಯಾಕೆಂತಂದ್ರೆ ಅಷ್ಟು ಮಟ್ಟಿಗೆ ಎಲೆ ಗಿಲೆ ಎಲ್ಲ ಉದುರ್ತಾ ಇರ್ತವೆ ಮಾತ್ರ. ಇಲ್ಲೇ ನೋಡ್ತಿದ್ದೀರ ಇದು ಕುವೆಂಪು ರಂಗಮಂದಿರ. ಇದು ತುಂಬಾ ಚೆನ್ನಾಗಿದೆ. ಆ ಒಳಗಡೆ ಹೋಗಿಲ್ಲ ಯಾಕೆಂದ್ರೆ ಕ್ಲೋಸ್ ಇತ್ತು. ತುಂಬಾನೇ ಚೆನ್ನಾಗಿದೆ ಮಾತ್ರ ಒಳಗಡೆ ಎಲ್ಲ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿತ್ತು. ಹೋಗಿ ಒಂದ್ಸಲ ಆ ಕಡೆ ಎಲ್ಲ ಹೋದಾಗೆಲ್ಲ ಒಂದ್ಸಲ ವಿಸಿಟ್ ಮಾಡ್ಕೊ ಬನ್ನಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲ ಮಾತ್ರ ನೋಡ್ತಾ ಇರ್ಬೋದು ನೀವು. ಯಪ್ಪ, ಫುಲ್ ಕಲ್ಲಿಂದ ಫುಲ್ ನಿಜ ಆ, ನೋಡ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ ಮಾತ್ರ. ಇಲ್ಲೊಂದು ಒಂದು ಇದಿದೆ ಬುಕ್ ತರ, ಅದೇನ್ ಸಖತ್ತಾಗಿ ಮಾಡಿದಾರೆ ಅಂತಂದ್ರೆ ನೀವೇ ನೋಡಿರ್ಬೋದಾಗುತ್ತೆ. ಅದು ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ. ಒಳಗಡೆ ಹೋಗಿಲ್ಲ, ಆದ್ರೆ ಆಚೆಯಿಂದಾನೆ ತುಂಬಾ ನೋಡಕ್ ಚೆನ್ನಾಗಿದೆ. ಅವಕಾಶ ಸಿಕ್ಕಿದ್ರೆ ನೋಡ್ಬೋದಿತ್ತು ಒಳಗಡೆನು, ಆದ್ರೆ ಓಪನ್ ಇರ್ಲಿಲ್ಲ ನಾವು ಹೋಗಿರೋ ಟೈಮಲ್ಲಿ. ನೋಡಿ ಇಲ್ಲೇನೆ ಇದು ತುಂಬಾನೇ ಚೆನ್ನಾಗಿದೆ ಬುಕ್ ಒಂಥರ, ಕಲ್ಲಲ್ಲಿ ಕೆತ್ತಿರೋ ಅಂತಹದ್ದು, ಆದ್ರೆ ಫುಲ್ ಎಲ್ಲ. ಅದೇನ್ ನೋಡ್ತಾ ಇದೀರ, ಇದು ತುಂಬಾನೇ ಸಖತ್ತಾಗೈತೆ ಮಾತ್ರ ಫುಲ್ಲು ನೋಡಿ. ಇದೇ ರೀತಿ ವಿಡಿಯೋಸ್ ಬೇಕು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತಿದ್ದೀನಿ. Okay friends, bye.